ಉದಾಹರಣೆಗೆ ಜೇನುತುಪ್ಪ ಏಪ್ರಿಲ್ ಮೇಲಿ ನಾವು ತೆಗಿತೇವೆ. ಮೇ ತಿಂಗಳಲ್ಲಿ ಜೇನುತುಪ್ಪ ತೆಗೆದದ್ದನ್ನು ಸ್ವಲ್ಪ ಬಿಸಿಲಿಗಿಟ್ಟು ಅದನ್ನು ಪ್ರೋಸೆಸ್ ಮಾಡಬೇಕು. ಹೊರತಾಗಿ ನಮ್ಮ ಹಳೆಯ ಕ್ರಮ ಉಂಟು, ಒಂದು ಹಂಡೆಯಲ್ಲಿ ಜೇನು ಕುದಿಲಿಕ್ಕೆ ನೀರನ್ನು ಕುದಿಲಿಕ್ಕಿಟ್ಟು ಇನ್ನೊಂದು ಹಂಡೆಯಲ್ಲಿ ಆ ಜೇನುತುಪ್ಪವನ್ನು ಅದರ ಒಳಗಡೆ ಇಟ್ಟು ಕುದಿಸಿದರೆ ಜೇನುತುಪ್ಪ ಕುದಿಯುವುದಿಲ್ಲ, ಅದರಿಂದ ಮಾಯಿಶ್ಚರ್ ಆವಿಯಾಗಿ ಹೋಗುತ್ತದೆ. ನೇರ ಜೇನನ್ನು ಬಿಸಿ ಮಾಡುವ ಹಾಗಿಲ್ಲ, ಅದರಲ್ಲಿರುವ ಔಷಧಿ ಗುಣಗಳು ಹಾಳಾಗ್ತದೆ. ಹಾಗಾಗಿ ನಾವು ಜೇನುತುಪ್ಪವನ್ನು ಉತ್ತಮ ಮಾರ್ಕೆಟ್ ಬರಬೇಕು, ಉತ್ತಮವಾಗಿ ಔಷಧಿಯ ಗುಣ ಉಳಿಬೇಕು ಅಂತೇಳಿ ಆದರೆ ನಾವು ಸಂಸ್ಕರಿಸುವುದು ಖಂಡಿತ. ಹಾಗೆ ಸಂಸ್ಕರಣಾ ಘಟಕ ನೀವು ನೋಡಿರ್ಬೋದು, ನಮ್ಮ ಪುತ್ತೂರು ಸೊಸೈಟಿಯಲ್ಲಿ ಉಂಟು, ಈಗಾಗ ಸುಳ್ಯಕ್ಕೆ ಶಿಫ್ಟ್ ಆಗಿದೆ. ಹಾಗಾಗಿ ದೊಡ್ಡ ಪ್ರಮಾಣದ ಜೇನು ಸಂಸ್ಕರಣಾ ಘಟಕ ನಮ್ಮ ಇವರು ಗ್ರಾಮಜನ್ಯವರು ಕೂಡ ಈಗಾಗಲೇ ಹಾಕಿದ್ದಾರೆ. ಹಾಗೆ ಇದೆಲ್ಲ ದೊಡ್ಡ ಪ್ರಮಾಣದ ಮಾಡುವವರಿಗೆ ಭಾಳ ಅನುಕೂಲ. ಹಾಗೆ ನಾವು ಸಣ್ಣ 5 ಜೇನು ಕುಟುಂಬದಿಂದ ಆರಂಭಗೊಂಡಿದ್ದು ನಾನು. ಅನಂತರ ಹೆಚ್ಚು ಹೆಚ್ಚು ಮಾಡುವಂಥ ಕಂಡಿತ್ತು, ಹೆಚ್ಚು ಜೇನು ಕುಟುಂಬಗಳನ್ನು ವಿಭಜನೆ ಮಾಡುವುದು ಅಷ್ಟು ಸುಲಭ ಅಲ್ಲ. ಅದು ಹೆಚ್ಚು ಹೆಚ್ಚು ಕುಟುಂಬಗಳನ್ನು ಅಭಿವೃದ್ಧಿಪಡಿಸುವುದು ಹೆಚ್ಚಾಗಿ ಅಂದರೆ ಮುಖ್ಯವಾಗಿ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರಿಂದ ಅಭಿವೃದ್ಧಿಯ ಕಾಲದಲ್ಲಿ ನಮಗೆ ಜೇನು ಬರುವುದಿಲ್ಲ. ಆ ಸಂದರ್ಭದಲ್ಲಿ ಕುಟುಂಬಗಳನ್ನೇ ಅಭಿವೃದ್ಧಿಪಡಿಸಿ ಬೇಕಾದವರಿಗೆ ಕುಟುಂಬಗಳನ್ನು ಕೊಡ್ಬೋದು, ಉತ್ತಮ ಕುಟುಂಬಗಳು ಲಭ್ಯ. ಹಾಗಾಗಿ ಅದರಲ್ಲಿ ಏನುಂಟು ಅಂತ ಹೇಳಿದರೆ ಉತ್ತಮ ರಾಣಿಯನ್ನು, ರಾಣಿ ನೊಣ, ಕೆಲಸಗಾರ ನೊಣ, ಗಂಡು ನೊಣ, 3 ಪ್ರಭೇದಗಳು. ಆ ರಾಣಿಯನ್ನು ಸೆಲೆಕ್ಟ್ ಮಾಡಬೇಕು ನಾವು, ಒಳ್ಳೆಯ ರೀತಿಯ ಬ್ರೀಡ್, ನಮಸ್ಕಾರ, ಆ ಬ್ರೀಡನ್ನು ತಯಾರು ಮಾಡಬೇಕು. ಆ ರೀತಿಯಲ್ಲಿ ನಾವು ಅವುಗಳನ್ನು ಅಭಿವೃದ್ಧಿಪಡಿಸಿದರೆ ನಮ್ಮ ಕುಟುಂಬ ಕೊಂಡೋದವರು ಹೇಳ್ತಾರೆ, ಸರ್ ನಿಮ್ಮ ಜೇನು ಕುಟುಂಬ ಕೊಂಡೋದರೆ ಈ ವರ್ಷ ನನಗೆ 5 ಕಿಲೋ ಜೇನುತುಪ್ಪ ಬಂತು ಸಾರ್ ಅಂತ ಹೇಳ್ತಾರೆ. ನನಗೆ ಪಾಲಾಗುವ ವಿಚಾರವನ್ನು, ನನಗೆ ಪಾಲು ಮಾಡುವ ವಿಚಾರ ಗೊತ್ತಿಲ್ಲ, ಅದನ್ನು ತಿಳಿಸಬೇಕು ಅಂತೇಳಿ ಎಷ್ಟೋ ಮಂದಿ ಫೋನಲ್ಲಿ ಕೇಳ್ತಾರೆ, ಸರ್ ನೀವು ಫೋನಲ್ಲಿ ಹೇಳಿದರೆ ಸಾಕು ಮಾಡ್ತೇವೆ ಅಂತೇಳಿ. ಇಲ್ಲ, ನೀವು ಇದ್ದ ದಿವಸ ನಾವು ಬರ್ತೇವೆ, ಒಂದು ಡಿವಿಷನ್ ಮೆಥಡ್ ಕರೆಕ್ಟಾಗಿ ಹೇಳಿಕೊಡಿ ಅಂತ ಹೇಳ್ತಾರೆ. ಹಾಗೆ ಅದರಲ್ಲಿಯೂ ಮುಖ್ಯವಾಗಿ ಜೇನು ಕುಟುಂಬಗಳು ಉಳಿಬೇಕಿದ್ರೆ ಕ್ಲಪ್ತ ಸಮಯಕ್ಕೆ ಪಾಲು ಮಾಡಿ ಕುಟುಂಬಗಳನ್ನು ಅಭಿವೃದ್ಧಿಪಡಿಸಿ ಇಟ್ಟರೆ ಸೀಸನಿಗೆ ತುಪ್ಪ, ಜೇನುತುಪ್ಪ ಬರಲಿಕ್ಕೆ ಸಾಧ್ಯ. ಈ ರೀತಿಯಲ್ಲಿ ನಾವು ಅವುಗಳನ್ನು ಅಭಿವೃದ್ಧಿಪಡಿಸಬೇಕು ಹೊರತಾಗಿ ಒಂದೇ ವರ್ಷದಲ್ಲಿ ಕೈ ಸುಟ್ಟುಕೊಳ್ಬಾರ್ದು. ಕೆಲವರು ಹೇಳ್ತಾರೆ, ನಾನು 50-100 ಪೆಟ್ಟಿಗೆ ಒಮ್ಮೆಲೆ ಹಾಕ್ಬೋದಾ? ಬೇಡ, 4-5 ಪೆಟ್ಟಿಗೆಯಿಂದ ಸ್ಟಾರ್ಟ್ ಮಾಡಿ, ಒಳ್ಳೆಯ ಜೇನು ಬರ್ತದೆ. ಕೆಲವೊಂದು ಏರಿಯಾಕ್ಕೆ ಬರುವುದಿಲ್ಲ. ಕೆಲವು ಏರಿಯಾಗಳಲ್ಲಿ ಪರಾಗ ಮಕರಂದಗಳು, ಪರಾಗ ಸಿಂಧೂರ ಮಕರಂದಗಳು ಸರಿಯಾಗಿ ಸಮಯಕ್ಕೆ ಸರಿ ಸಿಗುವುದಿಲ್ಲ. ಅದಕ್ಕಾಗಿ ನಾವು 50ರಿಂದ ಜಾಸ್ತಿ ಕುಟುಂಬಗಳಿದ್ದರೆ ನಾವು ಸ್ಥಳಾಂತರ ಜೇನು ವ್ಯವಸಾಯ ಮಾಡುವುದು ಅತಿ ಅಗತ್ಯ. ಕಾರಣ ಅಂತ ಹೇಳಿದರೆ, ಒಂದೇ ಕಡೆ 50 ಜೇನು ಪೆಟ್ಟಿಗೆ ಇಟ್ಟರೆ ಅದಕ್ಕೆ ಸಾಕಷ್ಟು ನೊಣಗಳಿಗೆ ಆಹಾರಗಳು ಸಾಕಾಗುವುದಿಲ್ಲ.
ಅಂದರೆ ಉತ್ತಮ ರಾಣಿ ನೊಣ ಅದರ ಸಮಯದಲ್ಲಿ ಸಹಸ್ರಾರು ತತ್ತಿಗಳನ್ನಿಟ್ಟು ಹೆಚ್ಚು ನೊಣಗಳನ್ನು ಅಭಿವೃದ್ಧಿಪಡಿಸುತ್ತದೆ. ನಮ್ಮಲ್ಲಿ ಪೆಟ್ಟಿಗೆಯಲ್ಲಿ ತುಂಬ ಮುಚ್ಚಳದಲ್ಲಿ ಕೂತುಕೊಳ್ಳುವಷ್ಟು ನೊಣ ಆಗಿದೆ. ಒಂದು ಸೂಪರ್ ಇಟ್ಟಿದ್ದೇನೆ, 2 ಸೂಪರ್ ಇಟ್ಟಿದ್ದೇನೆ, ಜೇನುತುಪ್ಪ ಆಗಲಿಲ್ಲ ಅಂತ ಹೇಳ್ತಾರೆ. ಅದೇ ಸ್ವಲ್ಪ ಜಾಗ ಬದಲಾವಣೆ ಮಾಡಿ ನೋಡಿ, 1 ಕಿಲೋಮೀಟ್ರ್ ನಂತರ ಬೇರೆ ಕಡೆಯಲ್ಲಿ ಒಂದು 4-5 ಕುಟುಂಬಗಳನ್ನು ಇಟ್ಟು ನೋಡಿ, ಬಂದೇ ಬರ್ತದೆ. ನಾನು 50 ಕುಟುಂಬ ಇಟ್ಟರೂ ಕೂಡ ಒಂದು ಕಡೆ ಇಡಲಿಲ್ಲ, 2-3 ಕಡೆ ಇಟ್ಟಿದ್ದೇನೆ. ಒಂದೊಂದು ಕಡೆಯಲ್ಲಿ ಉತ್ತಮ ಜೇನು ಬಂದಿದೆ ಅಂತ ಹೇಳಲಿಕ್ಕೆ ಭಾಳ ಖುಷಿ ಆಗ್ತದೆ. ಈ ವರ್ಷ ನಮಗೆ ಒಳ್ಳೆಯ ಬಂಪರ್ ಕ್ರಾಪ್ ಅಂತ ಹೇಳ್ಬೋದು. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ, ಕರೆಕ್ಟ್ ಸೆಪ್ಟೆಂಬರ್ ನಂತರ ಕುಟುಂಬವನ್ನು ಪಾಲು ಮಾಡಬೇಕಿದ್ದರೆ ಅವುಗಳನ್ನು ಮಳೆಗಾಲದಲ್ಲಿ ಆ ಕೃತಕ ಆಹಾರ ಕೊಟ್ಟು ಉಳಿಸಿಕೊಳ್ಬೇಕು. ನಮಗೆ ಒಂದು ಭಾಳ ಬೇಸರ ಆಗ್ತದೆ, ಸಕ್ಕರೆ ವಿಷ ಅಂತ ಗೊತ್ತಿದ್ದುಕೊಂಡು ನಾವು ಅವುಗಳಿಗೆ ಸಕ್ಕರೆಯನ್ನು ಉಣಿಸ್ತೇವೆ. ಹಾಗಂತೇಳಿ ಮಿತಿ ಮೀರಿ ಸಕ್ಕರೆ ಕೊಡುವುದರಿಂದ ಅವುಗಳಿಗೆ ಕಾಯಿಲೆಯೂ ಬರ್ತದೆ. ಅಂದರೆ ಜೇನುನೊಣಕ್ಕೆ ಬಾಧಿಸುವಂಥ ಕಾಯಿಲೆಗಳು ಯಾವುದು ಅಂತ ಹೇಳಿದರೆ, ಒಂದು ಥಾಯಿ ಸ್ಯಾಕ್ ಬ್ರೂಡ್ ಕಾಯಿಲೆ, ಇನ್ನೊಂದು ಫಂಗಸ್ ಡಿಸೀಸ್ ಅಂತ ಹೇಳ್ತೇವೆ. ಒಂದು ರಾಣಿ ಮೊಟ್ಟೆ ಇಟ್ಟರೆ ಅದು ಫಲೀಕರಣ ಆಗುವುದಿಲ್ಲ, ಲಾರ್ವಾ ಸ್ಟೇಜಿಗೆ ಬರುವುದಿಲ್ಲ, ಅದಕ್ಕೆ ಮೊದಲೇ ಸತ್ತೋಗುತ್ತೆ. ಅದು ಒಂದು ರೀತಿಯ ಕಾಯಿಲೆ. ಇನ್ನೊಂದು ಬೋಲ್ಡ್ ಹೆಡ್. ಈ 3 ರೀತಿಯ ಕಾಯಿಲೆಗಳುಂಟು. ಆದರೆ ಹೆಚ್ಚು ತೊಂದರೆ ಕೊಡುವಂಥದ್ದು ಈ ಥಾಯಿ ಶಾಕ್ ಬ್ರೂಡ್ ಕಾಯಿಲೆ. ಅದು ಮೊಟ್ಟೆ ಲಾರ್ವಾ ಸ್ಟೇಜಿಗೆ ಬರ್ತದೆ, ಮತ್ತೆ ಕೊಳೆಯುತ್ತದೆ. ಹಾಗಾಗಿ ನಾವು ಇಂಥದ್ದನ್ನು ರೋಗಗಳು ಬರುವುದು ಸಹಜ, ಆದರೆ ಕೆಲವೊಮ್ಮೆ ಮಾತ್ರ ಎಲ್ಲ ಸಂದರ್ಭ ಕುಟುಂಬಗಳ ಥಿಕ್ನೆಸ್ ಇದ್ದರೆ ಮತ್ತು ಕೆಲವೊಂದು ವಾತಾವರಣದಲ್ಲಿ ಆ ವೈರಲ್ ಹೋಗುವುದಿಲ್ಲ, ಅದು ಇದ್ದೇ ಇರ್ತದೆ. ಹಾಗಾಗಿ ಇದನ್ನೆಲ್ಲ ಮನಗಂಡು ಕನಿಷ್ಠ ನಾವು ಕೃಷಿಕರು ನಮ್ಮ ಕೃಷಿ ಕ್ಷೇತ್ರದ ಸುತ್ತಮುತ್ತ 1 ಅಥವಾ 2, ಒಂದು ಸಾಲದು 2 ಅಥವಾ 4-5ರವರೆಗೆ ಜೇನು ಕುಟುಂಬಗಳನ್ನಿಟ್ಟ ಸಾಕಿ ಪೋಷಿಸಿ ನಮಗೆ ಬೇಕಾದಷ್ಟು ಜೇನುತುಪ್ಪವನ್ನು ನಮ್ಮ ನಂಟರಿಷ್ಟರಿಗೆ ಬೇಕಾದಷ್ಟು ಹಂಚಿ ಹೆಚ್ಚಿ ಉಳಿದದ್ದನ್ನು ಮಿಗಿತೆ ಮಾರಾಟ ಮಾಡಬಹುದು. ಈ ರೀತಿಯಲ್ಲಿ ಇದರ ಮೌಲ್ಯವರ್ಧನೆ ಮಾಡಲಿಕ್ಕೆ ಸಾಧ್ಯತೆ ಉಂಟು ಒಂದು. ಆಮೇಲೆ ಈ ಜೇನು ಕೆಲವರು ಹೇಳುವುದುಂಟು, ಸಾರ್ ನಮ್ಮಲ್ಲಿ ಬಣ್ಣ ವ್ಯತ್ಯಾಸ ಉಂಟು ಜೇನು ಆಯಾಯ ಪರಾಗಕ್ಕೆ ಹೊಂದಿಕೊಂಡು ಜೇನಿನ ಬಣ್ಣ ಬದಲಾವಣೆ ಆಗುವುದು, ರುಚಿಗೆ ವ್ಯತ್ಯಾಸ ಆಗುವುದು. ಪರಾಗ ಮತ್ತು ಮಕರಂದಗಳನ್ನು ತಿಂದು ಜೀರ್ಣಿಸಿ ಮತ್ತೆ ಜೇನನ್ನಾಗಿ ಪರಿವರ್ತನೆ ಮಾಡೋದು ಮಧುಕೋಶದಿಂದ. ಅದಕ್ಕಾಗಿ ಆ ಜೇನನ್ನು ಅವು ಮಾಡುವಾಗ ಆಯಾಯ ಇದಕ್ಕೆ ತಕ್ಕ ಬಣ್ಣ ಬರುವುದು. ಜೇನಿಗೆ ಬಣ್ಣ ಯಾವ ರೀತಿ ಹೂಗಳಿಗೆ ಬಣ್ಣ ಬರ್ತದೋ ಅದೇ ರೀತಿ ಪರಾಗದಲ್ಲಿ ಜೇನಿಗೆ ಬಣ್ಣ ಬರ್ತದೆ. ಥಿಕ್ನೆಸ್ಸು ಕೂಡ ಹಾಗೆ ವ್ಯತ್ಯಾಸಗಳು. ಈ ವರ್ಷ ಏಪ್ರಿಲ್ ಮೇಯಲ್ಲಿ ತೆಗೆದಂಥ ಜೇನುತುಪ್ಪ ಕೂಡ ಥಿಕ್ನೆಸ್ ಇತ್ತು.
ಈ ವರ್ಷದ ಬಿಸಿ ಹೀಟ್ ಏನುಂಟೋ ಭಾಳ ಕಷ್ಟ ಆಗಿದೆ. ನಾವು ಜೇನು ಕುಟುಂಬಗಳಿಗೆ ಚಂಡಿ ಒದ್ದೆ ಗೋಣಿ ಹಾಕಿದ್ದೇವೆ. 40ರವರೆಗೆ ಆಗಿರುವಾಗ ಸೆಕೆ ಆಗುವುದಿಲ್ಲ, ಎದುರಿನ ರೀಪರ್ ತೆಗಿಬೇಕು, ಅವುಗಳೇ ನೊಣಗಳೇ ಫ್ಯಾನಿಂಗ್ ಮಾಡಿ ಜೇನುನೊಣಕ್ಕೆ ಕುಟುಂಬಕ್ಕೆ ಗಾಳಿ ಕಳಿಸ್ತವೆ ಅಂಥ ಪರಿಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ಕೂಡ ನಾವು ಒಳ್ಳೆಯ ಜೇನನ್ನು ಉತ್ಪಾದನೆ ಮಾಡಿದ್ದಾವೆ. ಭಾಳ ಖುಷಿಯಾಗ್ತದೆ. ಅಂದರೆ ಬೇರೇನು ಬೇಡ, ಮನೆಯಲ್ಲಿ ಒಂದೆರಡು ಜೇನು ಕುಟುಂಬ ಇಟ್ಟರೆ, ಒಂದೆರಡು ದನಗಳನ್ನು ಸಾಕಿದರೆ ಭಾಳ ಖುಷಿ ಆಗ್ತದೆ. ಹಾಗಂತ ಹೇಳಿ ಹೆಚ್ಚಿನವರು ನಾವು ಪ್ರತಿಯೊಬ್ಬರು ಒಂದು ಅಥವಾ ಎರಡೆರಡು ಜೇನು ಕುಟುಂಬಗಳನ್ನು ಸಾಕಲಿಕ್ಕೆ ಪ್ರಯತ್ನ ಮಾಡೋಣ. ನಾನು ಈ ಕಳೆದ ಮೋದಿಜಿಯವರ ಒಂದು ಪ್ರೋಗ್ರಾಮ್ ಇತ್ತು, ಆತ್ಮನಿರ್ಭರ ಭಾರತ ಅಂತೇಳಿ. ಅದರಲ್ಲಿ ವಿವೇಕಾನಂದ ಕಾಲೇಜಿನವರೊಂದು ಪುಸ್ತಕ ಬರಿಬೇಕು ಸರ್ ನೀವು ಕ್ಲಾಸ್ ಮಾಡುವಾಗ ಮಕ್ಕಳಿಗೆ ಪಠ್ಯಕ್ರಮ ಅಂತೇಳಿ, ಹಾಗೆ ಒಂದು ಪುಸ್ತಕ ಬರೆದಿದ್ದೇನೆ, ಮಧು ಮಾಹಿತಿ ಅಂತೇಳಿ. ಹಾಗೆ ಈಗಾಗಲೇ ಕೆಲವೇ ಪ್ರತಿಗಳಿದ್ದಾವೆ. ಹಾಗೆ ಅದನ್ನು ಯಾರು ಬೇಕಾದರೂ ಫೋನ್ ನಂಬರ್ ತಕ್ಕೊಂಡು ಇದು ಮಾಡ್ಬೋದು. ನನ್ನ ಜೇನುತುಪ್ಪಕ್ಕೆ ಪ್ರಶಾಂತ ಮಧುವನ ಅಂತೇಳಿ ಬ್ರ್ಯಾಂಡ್, ಅದು ಕೂಡ ಬಹಳ ಕಡೆಗೆ ಹೋಗ್ತಾ ಉಂಟು ಜೇನುತುಪ್ಪಗಳು. ಹಾಗಂತೇಳಿ ನಾನು ದೊಡ್ಡ ಪ್ರಮಾಣ ಯಾರ ಕೈಯಿಂದಲೂ ಪರ್ಚೇಸ್ ಮಾಡೋದಿಲ್ಲ. ನಾನು ಕಲಿಸಿದ ನನ್ನ ಸ್ಟೂಡೆಂಟ್ಗಳ ಕೈಯಿಂದ ಅವರು ಕೊಡುವುದಿದ್ದರೆ ನಾನು ತಗೊಳ್ತೇನೆ ಅಷ್ಟೇ ಹೊರತಾಗಿ ನಾನು ದೊಡ್ಡ ಮಾರ್ಕೆಟಿಂಗ್ಗೆ ಹೋಗಲಿಲ್ಲ. ಖಂಡಿತ ನಮಗೆ ಮನೆಗೆ ಬಂದು ತಗೊಂಡು ಹೋಗ್ತಾರೆ. ಹಾಗಾಗಿ ಇದಿಷ್ಟನ್ನು ನನ್ನ ಇಷ್ಟು ಸಂದರ್ಭದಲ್ಲಿ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇನ್ನೂ ತುಂಬ ಮಾತಾಡಲಿಕ್ಕಿದ್ದಾರೆ. ಹಾಗೆ ಶಂಕರ್ ಸಾರಡ್ಕ ಅವರಿಗೆ ಒಂದು, ಅವರು ಕೂಡ ವೀಕ್ಷಿಸಿದ್ದಾರೆ ಕ್ಷೇತ್ರವನ್ನು ಕಳೆದ ಈಗ ಒಂದು ತಿಂಗಳ ಹಿಂದೆ. ನಾವು ಪ್ರತಿಯೊಂದು ಗಿಡಮೂಲಿಕೆಗಳನ್ನು ನಟ್ಟು ಬೆಳೆಸುವಂಥದ್ದು ನಮ್ಮ ಸ್ವಭಾವ. ಕೆಲವೊಂದು ತರಕಾರಿಗಳು, ಉದಾಹರಣೆಗೆ ನಾವು ನಮಗೆ ಬೇಕಾದ ತರಕಾರಿಗಳನ್ನು ನಾವು ಮಾಡುವುದಿಲ್ಲ. ಮಾಡಿದರೆ ಜೇನುನೊಣಗಳಿಗೆ ಬಹಳ ಹಬ್ಬ ಅದು. ನಮ್ಮದೊಂದು ಅಡಿಕೆ ಪತ್ರಿಕೆಯಲ್ಲಿ ಬಹಳ ವರ್ಷ ಹಿಂದೆ ಅಂಗಳದಲ್ಲಿ ಉದ್ದು ಮಾಡಿದ್ದು ಬಂದಿತ್ತು. ಶ್ರೀ ಪಡ್ರಿಯವರಿಗೆ ನೆನಪುಂಟ ಗೊತ್ತಿಲ್ಲ, ಮಡಿಕೆಯವರು ಒಂದು ಸಂದರ್ಶನ ಮಾಡಿ ಹಾಕಿದ್ದು. ಆವಾಗ ಕೂಡ ಹಾಗೆ ನಮ್ಮ ಅಂಗಳದಲ್ಲಿ ಆ ಉದ್ದಿನ ಹೂವಿಗೆ ಅಥವಾ ಸೌತೆಗೆ ಜೇನುನೊಣಗಳು ಮುತ್ತಿಗೆ ಹಾಕ್ತಾ ಇದ್ದವು. ಹಾಗಾಗಿ ಈಗ ಒಂದು ಕಳೆ ಉಂಟು, ಹಳದಿ ಹೂವು ಅಂತೇಳಿ. ಆ ಹಳದಿ ಹೂವಿನಲ್ಲಿ ಬಹಳಷ್ಟು ಅವುಗಳಿಗೆ ಜೇನುನೊಣಗಳಿಗೆ ಬೇಕಾದ ಆಹಾರ ಉಂಟು. ಆದರೆ ನಾವು ಅದಕ್ಕೆ ಏನು ಮಾಡ್ತೇವೆ, ರೌಂಡಪ್ ಅಥವಾ ಕರಾಟೆ ಹೊಡೆದು ಅದನ್ನು ಸಾಯಿಸ್ತೇವೆ. ಅಷ್ಟಾಗುವಾಗ ಜೇನುನೊಣಗಳಿಗೆ ಸ್ವಲ್ಪ ತೊಂದರೆ ಉಂಟು. ಅದೇ ಬೋರ್ಡೋ ದ್ರಾವಣದಿಂದ ಯಾವತ್ತೂ ಜೇನುನೊಣಗಳಿಗೆ ತೊಂದರೆ ಆಗುವುದಿಲ್ಲ. ಈ ಥರ ರಾಸಾಯನಿಕ ವಿಷದ ಔಷಧಿಗಳನ್ನು ಸ್ಪ್ರೇ ಮಾಡಿದರೆ ಜೇನುಗೂಡು ತನ್ನಿಂತಾನೇ ಖಾಲಿ ಆಗ್ತದೆ. ಹಾಗಾಗಿ ನಾವೆಲ್ಲ ಆದಷ್ಟು ಸಾವಯವದ ಮೂಲಕ ಜೇನು ಉಳಿಸೋಣ, ಬೆಳೆಸೋಣ, ಉತ್ತಮ ಸವಿಯಾದ ಜೇನನ್ನು ಸವಿಯೋಣ ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ಕೇಳಿಕೊಡ್ತಾ ನನ್ನ ಚಿಕ್ಕ ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ವಂದಿಸ್ತೇನೆ.